ನಮ್ಮ ವಿಜಯ್ ನಮ್ಮ
ಅಲ್ಲಿ ಹೆಸರು ಹಾಕ್ರಿ.
ಒಂದು 10 ನಿಮಿಷ ಕುಂತ್ಕೊಂಡು ಕಮಿಟಿ ಸೆಟಲ್ ಮಾಡಬೇಕು. ಇವತ್ತು ಗಂಗಾವತಿ ಪ್ರಗತಿಪರ ನಾಗರಿಕ ವೇದಿಕೆಯ ವತಿಯಿಂದ ಒಂದು ಸಭೆ ಕರೆದಿದ್ವಿ. ಊರಲ್ಲಿ ರಸ್ತೆಗಳೆಲ್ಲ ಗುಂಡಿ ಬಿದ್ದಾವ, ಬೇರೆ ಮುನ್ಸಿಪಾಲ್ಟಿಯವ್ರು ಕೆಲಸನ ಮಾಡ್ತಾಯಿಲ್ಲ, ಮತ್ತು MLAನೂ ಫಂಡ್ಲಿದ್ದು ಏನು ದುಡ್ಡು ಕೊಡ್ತಾಯಿಲ್ಲ. ಅದಕ್ಕೆಲ್ಲ ಒತ್ತಡ ತಂದು ಮಾಡ್ಸೋಣ ಅಂತ ಸಭೆ ಕರೆದಿದ್ವಿ. ಅನಿವಾರ್ಯ ಕಾರಣಗಳಿಂದ ನಮ್ಮವರೊಬ್ಬರು ಇಬ್ಬರು ತೀರ್ಕೊಂಡಿದ್ದರಿಂದ ಜನ ಬಂದಿಲ್ಲ. ಅದಕ್ಕಾಗಿ ಸೋಮವಾರ ದಿವಸ 8ನೇ ತಾರೀಕು 8ನೇ ತಾರೀಕು ಸೋಮವಾರ ಧರ್ಮಗುಡಿ ಹಾಲ್ನಲ್ಲಿ ಮೀಟಿಂಗ್ ಕರೆದೀವಿ.
8.
ಆವತ್ತೇ ಸಮಿತಿ ಮಾಡೋಣ, ಎಲ್ಲರೂ ಬಂದಮೇಲೆ ಸಮಿತಿ ಸ್ವಲ್ಪ ದೊಡ್ಡ ದೊಡ್ಡವನ್ನ ಹಾಕಿ ಮಾಡೋಣ ಅಂತ ಹೇಳ್ತಾ, ಈಗ 8ನೇ ತಾರೀಕು ಮಾತ್ರ ಹಿಂಗೆ ಆಗಬಾರ್ದು, ನೀವೆಲ್ಲ ಕಷ್ಟಪಟ್ಟು ಹೇಳ್ಬೇಕು ಜನಕ್ಕೆ ಬರ್ರಪ್ಪ ಅಂತ. ನಾನು ಪ್ರಯತ್ನ ಮಾಡ್ತೀನಿ, ವಿಜಯನೂ ಹೇಳ್ತಾರೆ.
ಈಗೇನು ಗಂಗಾವತಿ ತಾಲೂಕಿನಲ್ಲಿ ನಗರಸಭೆಯವರ ಒಂದು ಬೇಜವಾಬ್ದಾರಿಯಿಂದ ಮತ್ತು ಸ್ಥಳೀಯ ಶಾಸಕರ ಒಂದು ಬೇಜವಾಬ್ದಾರಿಯಿಂದ ಇವತ್ತು ಮಳೆಯ ರಭಸದಿಂದ ಮಳೆ ಆಗುತ್ತಿರೋದ್ರಿಂದ ಸಂಚಾರಕ್ಕೆ, ಜನರ ಒಂದು ಸಂಚಾರಕ್ಕೆ ಬಹಳಷ್ಟು ತೊಂದರೆಗಳಾಗ್ಯವು. ಇವತ್ತು ಎಲ್ಲೆಂದರಲ್ಲಿ ಎಲ್ಲ ವಾರ್ಡುಗಳಲ್ಲಿ ಮತ್ತು ಎಲ್ಲ ಬೀದಿ ರಸ್ತೆಗಳಲ್ಲಿ, ಮುಖ್ಯ ರಸ್ತೆಗಳಲ್ಲಿ ಅನೇಕ ಗುಂಡಿಗಳು ಬಿದ್ದು ಈಜುಕೊಳದಂತೆ ಇವತ್ತು ಕಾಣ್ತದವು. ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಲಾರದೆ ಇರುವುದರಿಂದ ಸಾರ್ವಜನಿಕರಿಗೆ ಭಾಳ ಕಷ್ಟ ಆಗ್ತಾಯಿದೆ ಸಂಚಾರ ಮಾಡಲು. ಈ ಹಿಂದೆ ಈ ಪ್ರೆಸೆಂಟ್ ಒಂದು ತಿಂಗಳು 2 ತಿಂಗಳ ಹಿಂದೆ ಭಾಳಷ್ಟು ಅನಾಹುತಗಳು ಆಗಿರುವುದು ನಮ್ಮ ಕಣ್ಣಿಗೆ ಕಂಡು ಬಂದಿರೋದ್ರಿಂದ ಈಗ ಸ್ವತಃ ನಾವೇ ಎಲ್ಲ ಪ್ರಗತಿಪರ ಸಂಘಟನೆಯರು ಮತ್ತು ದಲಿತ ಪರ ಸಂಘಟನೆಗಳು ಎಲ್ಲ ವಿಚಾರವಂತರು ಬುದ್ಧಿಜೀವಿಗಳು ಸೇರ್ಕೊಂಡು ಇವತ್ತೇನು ಅವ್ರ ಗಮನಕ್ಕೆ ಇವತ್ತು ಬಂದರೂ ಸಹ ಅವ್ರು ಇವತ್ತು ಕೇರ್ಲೆಸ್ ಮಾಡೋದ್ರಿಂದ ಸಾರ್ವಜನಿಕರಿಗೆ ಒಳ್ಳೆಯದಾಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವೇ ಸ್ವತಃ ಸ್ವ ಇಚ್ಛೆಯಿಂದ ರಸ್ತೆಯಲ್ಲಿ ಇವತ್ತು ಗುಂಡಿಗಳನ್ನು ಮುಚ್ಚತಕ್ಕಂಥ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಅನಿವಾರ್ಯ ಪರಿಸ್ಥಿತಿಯಿಂದ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಮುಖಂಡರು ಎಲ್ಲರೂ ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು 8ನೇ ತಾರೀಕಿಗೆ ಮುಂದೂಡಿಸ್ರಿ. ನಾವು ಅವತ್ತೆಲ್ಲ ಕುಂತ್ಕೊಂಡು ನಿರ್ಧಾರ ಮಾಡ್ಕೊಂಡು ಒಂದು ಕಮಿಟಿ ಮಾಡ್ಕೊಂಡು ನಾವೆಲ್ಲ ಒಂದು ನಿರ್ಧಾರ ತಗೊಂಡು ಮುಂದಿನ ಕೆಲಸ ನಾವು ಸ್ವ ಇಚ್ಛೆಯಿಂದ ಮಾಡೋಣ ಅಂತೇಳಿ ಅವರು ನಿರ್ಧಾರ ತಿಳಿಸಿದ್ರಿಂದ ಈ ಒಂದು ವೇಳೆಯನ್ನು ನಾವು 8ನೇ ತಾರೀಕಿಗೆ ಹಾಕಿದ್ವಿ. ಹಾಗಾಗಿ ಈ ಗಂಗಾವತಿಯಲ್ಲಿ ಇರ್ತಕ್ಕಂಥ ಎಲ್ಲ ದಲಿತ ಪರ ಸಂಘಟನೆಯವರು, ವಿಚಾರವಂತರು ಎಲ್ಲರೂ 8ನೇ ತಾರೀಕಿಗೆ ದುರ್ಗಮ್ಮ ಗುಡಿ ಹತ್ರ ಸಭಾ ಭವನದಲ್ಲಿ ಹಾಜರಾಗಿ ಅದರ ಬಗ್ಗೆ ಕುಂದು ಕೊರತೆಗಳ ಬಗ್ಗೆ ವಿಚಾರ ಮಾಡಿ ಮುಂದಿನ ತೀರ್ಮಾನಗಳನ್ನು ತೆಗೆದುಕೊಳ್ಳೋಕೆ ಎಲ್ಲರೂ ಅನುಮತಿ ಮಾಡಿಕೊಡ್ಬೇಕಂದು ಎಲ್ಲರೂ ಬರ್ಬೇಕಂತೇಳಿ.
ಸಾಕು.
ಗಂಗಾವತಿಯಲ್ಲಿ ರಸ್ತೆಗಳ ರಸ್ತೆಗಳು ದುರಸ್ತಿ ಆಗಿಲ್ಲ. ದುರಸ್ತಿ ಅಂದ್ರೂ ಈ ಮಳೆ ಬಂದ ಕಾರಣ ರಸ್ತೆಗಳೆಲ್ಲ ಹಾಳಾಗೋಗಿದೆ. ಈ ನಮ್ಮ ವಿರುಪಾಪುರ ರಸ್ತೆಯಲ್ಲಿ ನೀವು ಹೋದ್ನಪ್ಪ ಅಂದರೆ ಒಂದು ಕಡೆ ಹೋಗೋ ಸಹ ದಾರಿ ಇಲ್ಲ, ಆ ಥರ ರಸ್ತೆಗಳು ಗುಂಡಿಗಳು ಬಿದ್ದಾವೆ. ನಾವು ಎಷ್ಟೋ ಸಲ ನಮ್ಮ ಅಧಿಕಾರಿಗಳ ಗಮನಕ್ಕೆ ತಂದರೆ ಅದಿನ್ನೂ ಯಾವ ಕ್ರಮ ವಹಿಸಿಲ್ಲ. ಕೇಳಿದ್ರೆಲ್ಲ ರಸ್ತೆ ನಾವು ಮಾಡ್ತಾಯಿದ್ದೀವಿ, ಈಗ ಡಬಲ್ ರೋಡ್ ಆಗ್ತಾಯಿದೆ, ಒನ್ ವೇ ಮಾಡ್ತಾಯಿದ್ದೀವಿ ಅಂತ ಕೆಲವೊಂದು ಡಾಕು ಉತ್ತರಗಳು ಕೊಡ್ತಾರೆ. ಅಷ್ಟುವರೆಗೆ ತಾತ್ಕಾಲಿಕವಾಗಿ ಅದನ್ನು ಗುಂಡಿಗಳು ಮುಚ್ಚೋಂಥ ವ್ಯವಸ್ಥೆ ಮಾಡಬೇಕು. ಇಲ್ಲ ಅಂತಂದರೆ ಪ್ರಾಣಹಾನಿಗಳಾಗುತ್ತೆ, ಮಕ್ಕಳು ಓಡಾಡ್ತಾವೆ. ಆಮೇಲೆ ನಾವು ಬೈಕ್ ತೊಗೊಂಡು ಹೋಗ್ಬೇಕಾದ್ರೆ ಯಾವನೋ ಒಂದು ಸ್ಪೀಡ್ ನಾವು ಸೈಡ್ ತೊಗೊಂತಿರ್ತೀವಿ, ಯಾರೋ ಒಬ್ಬ ಸ್ಪೀಡ್ ಬಂದು ಸೈಡ್ ಹೊಡೆದು ಬಿಡ್ತಾರೆ. ಆ ಟೈಮ್ನಲ್ಲಿ ಅನಾಹುತಗಳಾಗ್ತಾವೆ. ಅದಕ್ಕೆ ಯಾರು ಕಾರಣ? ಈಗ ಶಾಸಕರಂತೂ ಇಲ್ಲಿ ಗಂಗಾವತಿಯಲ್ಲಿ ಐದವರೆಲ್ಲ ಗೊತ್ತಿಲ್ಲ, ಜನ ಭಾಳ ಮಂದಿ ಮಾತಾಡ್ತಾರೆ, ಬರೀ ಮಾತಾಡ್ತಾರೆ ಅಷ್ಟೇ, ಅವ್ರ ಗಮನಕ್ಕೆ ಯಾರು ಬರ್ತಾಯಿಲ್ಲ. ಅವರು ಸ್ವಲ್ಪ ಮುತುವರ್ಜಿ ವಹಿಸಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಈ ರಸ್ತೆಗಳು ಮತ್ತು ಆಮೇಲೆ ಈ ಸ್ಟ್ರೀಟ್ ಲೈಟು, ಬೀದಿ ಲೈಟ್ಗಳು ಎಲ್ಲ ಯಾವ ಈ ಮೊನ್ನೆ ಈ ಕಡೆ ಯಾವುದು ಕುದುರೆ ಸರ್ಕಲ್ಲಿದ್ದ ಮಹಾರಾಣಾ ಪ್ರತಾಪ್ ಸಿಂಗ್ ಸರ್ಕಲ್ಲಿದ್ದ ಕೊಪ್ಪಳ ರಸ್ತೆವರೆಗೆ ಹಾಕಿದ್ದಾರೆ. ಅಲ್ಲಿ 4 ಲೈಟ್ ಆಗ್ತಿಲ್ಲ. ಮೊನ್ನೆ ಹಾಕಿದ್ದಿನ ಭಾಳ ದಿನನೇ ಆಗಿಲ್ಲ. ಇದು ಯಾವ ಥರ ಮಾಡ್ತಿದ್ದಾರೆ ಗೊತ್ತಿಲ್ಲ. ಆಮೇಲೆ ಅದನ್ನು ಕೆಲಸನ ಪ್ರತಿ ಕೆಲಸನೂ ಸ್ವಲ್ಪ ಕ್ವಾಲಿಟಿಯಾಗಿಯೂ ಮಾಡಬೇಕು. ಒಂದು ಸ್ವಲ್ಪ ಕೆಲಸ ಇದು ರಸ್ತೆಗಳನ್ನ ಸ್ವಲ್ಪ ನೋಡಿ ಬೀದಿ ಲೈಟ್ಗಳನ್ನೆಲ್ಲ ವ್ಯವಸ್ಥೆ ಮಾಡಿ ಸಾರ್ವಜನಿಕ ಅನುಕೂಲ ಮನವಿ ಮಾಡಿಕೊಡ್ಬೇಕು. ಅದೇ ರೀತಿಯಲ್ಲಿ ಈ ನಮ್ಮ ಗಂಗಾವತಿ ಪ್ರಗತಿಪರ ನಾಗರಿಕ ವೇದಿಕೆಯಿಂದ ಎಲ್ಲರನ್ನ ಆಹ್ವಾನ ಮಾಡ್ತೀವಿ. ಗಂಗಾವತಿ ಪ್ರತಿಯೊಬ್ಬ ನಾಗರಿಕರು ಇದರಲ್ಲಿ ಭಾಗವಹಿಸಬೇಕು. ಯಾಕಂದರೆ ಇದು ಅವ್ರ ಕೆಲಸ. ಈ ನಮ್ಮ ಮಕ್ಕಳಾದ್ರೇನು ಅವ್ರ ಮಕ್ಕಳಾದ್ರೆ ಒಂದು ದಿವಸ ನಮ್ಗೆ ಬಂದೇ ಬರ್ತದೆ. ಆ ವಿಷಯವಾಗಿ 8ನೇ ತಾರೀಕಿಗೆ ನಮ್ಮ ಸಭೆ ಕರೆದಿದ್ವಿ. ದಯಮಾಡಿ ಎಲ್ಲರೂ ಆಗಮಿಸಿ ತಮ್ಮ ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಬೇಕು. ರಸ್ತೆ ಗುಂಡಿಗಳನ್ನ ಮುಚ್ಚುವಂಥ ಕೆಲಸಕ್ಕೆ ಎಲ್ಲರೂ ಕೈ ಸೇರಿಸ್ಬೇಕಂತ.